ಇದು ಸೋಷಿಯಲ್ ಮೀಡಿಯಾ ಜಮಾನ. ಸೊ ಇಲ್ಲಿ ಹೆಚ್ಚಾಗಿ ಬೇರೆ ಬೇರೆ ಪ್ರೊಫೆಷನ್ನ ಜನ ಆಯ್ಕೆ ಮಾಡೋದಕ್ಕಿಂತ YouTube, ಇನ್ಸ್ಟಾಗ್ರಾಮು, ಎಕ್ಸ್ ಈ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲೇ ಹಣವನ್ನು ಕಮಾಯಿ ಮಾಡೋದಕ್ಕೆ ಅಥವಾ ಅಲ್ಲೇ ಒಂದು ತಮ್ಮ ಒಂದು ಕೆರಿಯರ್ನ ಬಿಲ್ಡ್ ಮಾಡೋದಕ್ಕೆ ಒಂದು ಆಯ್ಕೆಯನ್ನು ಮಾಡ್ಕೋತಾ ಇದ್ದಾರೆ. ಈ ಒಂದು ಇನ್ಫ್ಲೂಯೆನ್ಸ್ ಅನ್ನುವಂಥ ಒಂದು ಪ್ರೊಫೆಷನ್ನ ಅವ್ರು ಆಯ್ಕೆ ಮಾಡ್ತಾ ಇರುವಂತಹದ್ದು. ಸೊ ನಿಮಗೆ ಗೊತ್ತಾ, ಯೂಟ್ಯೂಬ್ನಲ್ಲಿ ದಿನಕ್ಕೆ ಒಬ್ಬ youtuber ತುಂಬ ದುಡಿತಾರೆ ಅಂದರೆ ಕರೆಕ್ಟಾಗಿ ಕಂಟೆಂಟ್ ಕೊಡುವಂತಹ, ವ್ಯೂಸ್ ಜಾಸ್ತಿ ಆಗುವಂತಹ ಒಂದಷ್ಟು youtubers ಏನಿದ್ದಾರೆ ಅವರು ತಿಂಗಳಿಗೆ ಏನಿಲ್ಲ ಅಂತಂದ್ರೂ ಲಕ್ಷಾಂತರ ದುಡ್ಡನ್ನು ಕಮಾಯಿ ಮಾಡ್ತಾರೆ ಅಥವಾ ಅರ್ನ್ ಮಾಡ್ತಾ ಇರುವಂತಹದ್ದು. ಸೊ ಹೀಗೆ ಒಟ್ಟಾರೆಯಾಗಿ 5,09,27,000ಕ್ಕೂ ಅಧಿಕ youtube ಚಾನೆಲ್ಗಳು ಈಗ ಕೆಲಸ ಮಾಡ್ತಾ ಇರುವಂತಹದ್ದು. ಸೊ ಫುಡ್ ಇರಬಹುದು, ಫುಡ್ ರಿಲೇಟೆಡ್ ವ್ಲಾಗ್ಸ್ ಮಾಡೋದಿರಬಹುದು, ಪರ್ಸನಲ್ ವ್ಲಾಗ್ಸ್ ಮಾಡೋದಿರಬಹುದು, ಕಂಟೆಂಟ್ ಬೇಸ್ಡ್ ಇರ್ಬೋದು, ವಾಯ್ಸ್ ಓವರ್ ಬೇಸ್ಡ್ ಇರ್ಬೋದು, ಆಡಿಯೋ ಸೀರೀಸ್ ಇರಬಹುದು, ಅಥವಾ ಮನೆಯಲ್ಲೇ ಅಡುಗೆ ಮಾಡಿ ಅಥವಾ ಕ್ರಿಯೇಟಿವ್ ಆಗಿ ಫ್ಯಾಷನ್ ಮಾಡುವಂಥದ್ದು, ಫ್ಯಾಷನ್ ಡಿಸೈನಿಂಗ್ ಇರಬಹುದು, ಮತ್ತೆ ನ್ಯೂಸ್ ಇರ್ಬೋದು. ಈ ರೀತಿ ಸಾಕಷ್ಟು ಒಂದು ಕಾನ್ಸೆಪ್ಟ್ಗಳ ಮೇಲೆ ಸಾಕಷ್ಟು youtube ಚಾನೆಲ್ಗಳು ಇರುವಂತಹದ್ದು. ಸೊ ಒಂದು ದಿನಕ್ಕೆ ಹಾಗಾದ್ರೆ YouTube ಈ ಇನ್ಫ್ಲೂಯೆನ್ಸರ್ಗೆ ಪೇ ಮಾಡುವಂತಹ ಒಟ್ಟಾರೆ ಅಮೌಂಟನ್ನ ನಾವು ನೋಡುವುದಾದ್ರೆ ಒಂದು ದಿನಕ್ಕೆ $64 ಮಿಲಿಯನ್ ಪೇ ಮಾಡ್ತಾ ಇದೆ ಯೂಟ್ಯೂಬರ್ಸ್ಗೆ YouTube. ಸೊ ಈಗ ಯೂಟ್ಯೂಬ್ನಲ್ಲಿ ಏನು ಒಂದು ಕಂಟೆಂಟ್ ಕ್ರಿಯೇಟರ್ಸ್ ಅಂತ ಕರಿತೀವಿ, ಅವರು ಸಾಕಷ್ಟು ಕಮಾಯಿಯನ್ನ, ಸಾಕಷ್ಟು ಅರ್ನಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಎಷ್ಟೋ ಜನ ನಾವು ಕೂಡ ಈ YouTube ಒಂದು ಪ್ರೊಫೆಷನ್ ಚೂಸ್ ಮಾಡ್ಕೊಬೇಕು ಅಥವಾ ನಾವು ಕೂಡ ಈ ಯೂಟ್ಯೂಬ್ನಲ್ಲಿ ಬೆಳಿಬೇಕು, ಒಂದು ಅರ್ನಿಂಗ್ ಅನ್ನ ಮಾಡ್ಬೇಕಂತ ಅನ್ಕೊಂಡಿರ್ತಾರೆ. ಬಟ್ ಅದಕ್ಕೆ ಅವರಿಗೆ ಒಂದು ಐಡಿಯಾಸ್ ಇರೋದಿಲ್ಲ, ಹೇಗ್ ಮಾಡ್ಬೇಕು, ಏನ್ ಮಾಡ್ಬೇಕು, ಹೆಂಗ್ ಸ್ಟಾರ್ಟ್ ಮಾಡ್ಬೇಕು, ಅದೆಲ್ಲವೂ ಕೂಡ ಒಂದು ಐಡಿಯಾ ಇರೋದಿಲ್ಲ. ಸೊ ಆ ಒಂದಿಷ್ಟು ಐಡಿಯಾವನ್ನ ನಾನು ಇವತ್ತು ನಿಮ್ಗೆ ತೋರಿಸ್ಕೊಡ್ತೀನಿ. ಅಂದ್ರೆ ಹೇಗೆ ವರ್ಕೌಟ್ ಆಗತ್ತೆ YouTube, ನೀವು ಯಾವ ರೀತಿ ನಿಮ್ಮದೇ ಒಂದು ಓನ್ ಚಾನಲ್ ಅನ್ನ ಕ್ರಿಯೇಟ್ ಮಾಡಿ ನಿಮ್ಮದೇ ಒಂದು ಅರ್ನಿಂಗ್ಸ್ ಅನ್ನ ಶುರು ಮಾಡಬಹುದು ಅಂತ ಒಂದೊಂದಾಗೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಈಗ ಯೂಟ್ಯೂಬ್ನಲ್ಲಿ ನೀವು ಕೂಡ ಮೂರು ಸಿಂಪಲ್ ಸ್ಟೆಪ್ನ ಮೂಲಕ ಒಂದು youtube ಚಾನೆಲ್ನ ಕ್ರಿಯೇಟ್ ಮಾಡ್ಕೊಂಡು ನೀವು ಕೂಡ ಒಂದು ಅರ್ನಿಂಗ್ ಅನ್ನ ಮಾಡ್ಬೋದು. ಮನಿ ಅಂದ್ರೆ ಅಲ್ಲಿಂದ ಒಂದು ನೀವು ಅರ್ನಿಂಗ್ಸ್ ಅನ್ನ ಮಾಡಬಹುದು ಅಂತ ಹೇಳ್ಬೋದು. ಸೊ ಆಮೇಲೆ ಎಷ್ಟೋ ಜನಕ್ಕೆ ಒಂದು ತಪ್ಪು ಕಲ್ಪನೆ ಕೂಡ ಇದೆ. ಸೊ YouTube ಅಲ್ಲಿ ನಾವೇನಾದ್ರೂ ವಿಡಿಯೋ ಮಾಡ್ಬೇಕಂದ್ರೆ ನಾವು ತುಂಬಾ ಚೆನ್ನಾಗಿರ್ಬೇಕು ನೋಡೋದಿಕ್ಕೆ, ನಮ್ದು ಕ್ಯಾಮ್ರಾ ಫೋಟೋ ಅಂದ್ರೆ ಫೋಟೋಜೆನಿಕ್ ಫೇಸ್ ಆಗಿರ್ಬೇಕು, ನಾವು ನೋಡೋದಕ್ಕೆ ತುಂಬಾ ಚೆನ್ನಾಗಿರ್ಬೇಕು, ನಮ್ ಲುಕ್ಸ್ ಮ್ಯಾಟರ್ ಆಗುತ್ತೆ, ನಮ್ ಪರ್ಸನಾಲಿಟಿ ಮ್ಯಾಟರ್ ಆಗುತ್ತೆ, ಜನ ನಮ್ಮನ್ನ ಜಡ್ಜ್ ಮಾಡ್ತಾರೆ. ನೋ, ಇದೆಲ್ಲ ಚಾನ್ಸೇ ಇಲ್ಲ. Because ಎಷ್ಟೋ ಜನ ತಮ್ಮ ಫೇಸ್ ಅನ್ನ ತೋರಿಸದೆ ಕೂಡ ಇದ್ರೊಳಗಡೆ ಇನ್ವಾಲ್ವ್ ಆಗಿ ಒಳ್ಳೆ ಅರ್ನಿಂಗ್ಸ್ ಅನ್ನ ಮಾಡ್ತಾ ಇರುವಂತವ್ರು ಇದ್ದಾರೆ. ಸೊ ಅದು ಹೇಗೆ ಅನ್ನುವಂಥದ್ದನ್ನ ಕೂಡ ನಾನು ನಿಮಗೆ ತೋರಿಸ್ತೀನಿ ಇವತ್ತು. ಸೊ ಮೊದಲನೇ ಸ್ಟೆಪ್ 1, ಮೊದಲನೇದಾಗಿ ನಾವು ನೋಡ್ತಾ ಹೋಗೋದಾದ್ರೆ ಮೊದಲು ಒಂದು ಕಾನ್ಸೆಪ್ಟ್ ಅಥವಾ ಒಂದು ಕಂಟೆಂಟ್ ನ ನೀವು ಹುಡುಕೊಳ್ಬೇಕು. ಅಂದ್ರೆ ನಾನ್ ಈ ತರ ಒಂದು ಕಂಟೆಂಟ್ ಮೇಲೆ ಅಥವಾ ಈ ತರ ಒಂದು ಟಾಪಿಕ್, ಈ ತರ ಒಂದು ಸಿಂಪಲ್ ಆಗಿ ಈ ತರ ಒಂದು ವಿಷಯದ ಮೇಲೆ ನಾನು ಒಂದು ಚಾನಲ್ನ ಕ್ರಿಯೇಟ್ ಮಾಡ್ಬೋದು ಅಂತ ನೀವು ಯೋಚನೆ ಮಾಡಬೇಕಾಗುತ್ತೆ. ಒಂದು ನಿಮ್ಗೇನೋ ಪರ್ಸ್ನಲ್ ಇಂಟ್ರೆಸ್ಟ್ ಇದೆ, ಸೊ ನೀವು ಏನರಲ್ಲಿ ನೀವು ಇಂಟ್ರೆಸ್ಟ್ ಇದೆ, ನಿಮಗೆ ಒಂದು ಹಾಬಿ ಇರ್ಬೋದು, ನಿಮ್ಗೆ ಡ್ರಾಯಿಂಗ್ ಇಷ್ಟನಾ, ಅಥವಾ ನಿಮಗೆ ಹಾಡಾಡೋದು ಇಷ್ಟನಾ, ಅಥವಾ ನಿಮಗೆ ವಾಯ್ಸ್ ಓವರ್ ಕೊಡೋದು ಇಷ್ಟನಾ, ಪೊಯೆಟ್ರಿ ಬರೆಯೋದು ಇಷ್ಟನಾ, ಸ್ಟೋರೀಸ್ ಬರೆದು ಅದನ್ನ ಅಪ್ಲೋಡ್ ಮಾಡೋಕೆ ಇಷ್ಟನಾ, ಅಥವಾ ಅದಕ್ಕೊಂದು ವಾಯ್ಸ್ ಓವರ್ ಕೊಡೋದು ಇಷ್ಟನಾ, ನ್ಯೂಸ್ ಇಷ್ಟನಾ. ಸೊ ಅದು ನಿಮ್ಮ ಮೇಲೆ ಬಿಟ್ಟಿದಂತಹ ವಿಚಾರ. ಸೊ ನಿಮಗೆ ಯಾವ ರೀತಿ ಒಂದು ಕಂಟೆಂಟನ್ನು ನಿಮಗೆ ಯಾವ್ದ್ರಲ್ಲಿ ಒಂದು ಕೇಪಬಿಲಿಟಿ ಇದೆ, ನೀವು ಯಾವುದಕ್ಕೆ ಒಂದು ಇದೀರಾ, ಅಥವಾ ನಿಮಗೆ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆ, ಲಾಂಗ್ ಟರ್ಮ್ ಅಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಯೋಚನೆ ಮಾಡ್ಬೋದು. ಸೊ ನಾನಿವತ್ತು ಈ ಒಂದು ವಾರಕ್ಕೋ ಅಥವಾ ಈ ಒಂದು ತಿಂಗ್ಳಿಗೋ ಈ ಒಂದು 6 ತಿಂಗ್ಳಿಗೋ ಸಾಕು ಈ ಒಂದು ಕಂಟೆಂಟ್ ಮಾಡ್ತೀವಿ ಅಂತ ಇರಬಾರ್ದು. ನೀವು ಏನು ಯೋಚನೆ ಮಾಡಿ ಒಂದು YouTube ಚಾನಲ್ ಕ್ರಿಯೇಟ್ ಮಾಡ್ತೀರೋ ಅದಕ್ಕೆ ತುಂಬಾ ಲಾಂಗ್ ಟರ್ಮ್ ಆದಂತಹ ಒಂದು ಗುರಿಯನ್ನ ಇಟ್ಕೊಂಡು ಅದರ ಮೇಲೆ ಅದರ ಒಂದು ಬೇಸ್ ಆಗಿ ಇಟ್ಕೊಂಡು ನೀವು ನಿಮ್ಮ ಒಂದು ಕಂಟೆಂಟ್ ಅನ್ನ ಚೂಸ್ ಮಾಡ್ಬೇಕಾಗುತ್ತೆ ತುಂಬಾ ಕೇರ್ಫುಲಿ ಆಗಿ. ಸೊ ಆ ಒಂದು ವಿಚಾರದ ಮೇಲೆ ನೀವು ವಿಡಿಯೋಸ್ನ ಮಾಡ್ಬೇಕಾಗತ್ತೆ. ಸೊ ಅದನ್ನ ಫಸ್ಟ್ ನೀವು ಡಿಸೈಡ್ ಮಾಡ್ಕೊಳ್ಳಿ, ಯಾವ ಒಂದು ವಿಚಾರದ ಮೇಲೆ ಪರ್ಟಿಕ್ಯುಲರ್ ಆಗಿ ನೀವು YouTube ಚಾನಲ್ ಓಪನ್ ಮಾಡ್ಬೇಕಂತಿದ್ದೀರಾ ಅಂತ. ಅಂದ್ರೆ ಒಂದು ಆಡಿಯನ್ಸ್ ಡಿಮ್ಯಾಂಡ್ ಏನಿದೆ, ಒಂದು ಟ್ರೆಂಡ್ ಅಲ್ಲಿ ಏನಿದೆ, ಇದನ್ನೆಲ್ಲವನ್ನು ಕೂಡ ಒಂದಷ್ಟು ರಿಸರ್ಚ್ ಮಾಡಿ. ಸೊ ಅದಾದ ನಂತರದಲ್ಲಿ ಒಂದು ವಿಷಯವನ್ನ ನೀವು ಮೈಂಡಲ್ಲಿ ಇಟ್ಕೊಂಡು ಫಿಕ್ಸ್ ಆಗ್ಬಿಡಿ ಅದಕ್ಕೆ. ಸೊ ಅದಾದ ನಂತರದಲ್ಲಿ ನೀವು ಇವಾಗ ಹೇಗೆ ಅಂತಂದ್ರೆ ಹೈ ವಿವ್ ಇಂಟ್ರೆಸ್ಟ್ ಅಂದ್ರೆ ಜಾಸ್ತಿ ಜನ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆ, ಜಾಸ್ತಿ ಜನಕ್ಕೆ ಯಾವ ತರ ಕಂಟೆಂಟ್ಗಳು YouTube ಓಡುತ್ತೆ, ನಾನು ಯಾವ ತರ ಕೊಟ್ರೆ ಓಡುತ್ತೆ, ಇದನ್ನೆಲ್ಲವನ್ನ ಕೂಡ ನೀವು ಒಂದಷ್ಟು ರಿಸರ್ಚ್ ಮಾಡಿ ಅದಕ್ಕೆ ಅಂತ ಒಂದಷ್ಟು ಟೈಮ್ ಕೊಡಿ. ಸೊ ಅದಾದ ನಂತರದಲ್ಲಿ ಒಂದು ವಿಷಯವನ್ನ ನೀವು ಚೂಸ್ ಮಾಡ್ಕೊಂಡು ಒಂದು ಫೈನಲ್ ಮಾಡ್ಕೊಳ್ಳಿ. ಅದಾದ ನಂತರದಲ್ಲಿ ನೀವು ನಿಮ್ಮದೇ ಆದಂತಹ ಒಂದು ಟೀಮನ್ನು ಅಸೆಂಬಲ್ ಮಾಡ್ಕೊಳ್ಳಿ. Because ನೀವು ಒಬ್ಬರೇ ಮಾಡುವಂತಹದ್ದು ಇದೆ, ಬಟ್ ನಿಮ್ಮ ಒಂದು ಸರೌಂಡಿಂಗ್ ಅಲ್ಲಿ ನಿಮ್ದೊಂದು ಟೀಮ್ ಇದೆ, ನೀವು ಆ ಒಂದು ಟೀಮ್ ಜೊತೆ ಹೋಗೋದಕ್ಕೆ ಇಷ್ಟಪಡ್ತೀರಾ ಅಂದ್ರೆ ಒಂದು ಟೀಮನ್ನ ಮಾಡ್ಕೊಳ್ಳಿ. ಕರೆಕ್ಟಾಗಿ ನಿಮ್ಮ ಒಂದು ಸ್ಟ್ರಾಂಗ್ ಟೀಮನ್ನ ಕ್ರಿಯೇಟ್ ಮಾಡ್ಕೊಳ್ಳಿ, ಅವ್ರ ಜೊತೆ ನೀವು ಮುಂದೆ ಹೋಗ್ಬೇಕಾಗತ್ತೆ. ಸೊ ಅದನ್ನ ಒಂದು ಮಾಡ್ಕೊಳ್ಳಿ. ಇಲ್ಲ ನನ್ನ ಜೊತೆ ಯಾರು ಇಲ್ಲ, ನನ್ಗೊಂದು ಟೀಮ್ ಇಲ್ಲ ಅಂದ್ರೆ ಟೆಕ್ನಿಕಲ್ ನಾಲೆಜ್ ಇರುವಂತಹ ಒಂದು ಟೀಮ್ ಇಲ್ಲ ಅಂತ ಅನ್ನಂತಹ ಸಂದರ್ಭದಲ್ಲಿ ನಿಮಗೆ ಆನ್ಲೈನ್ ನಲ್ಲೇ ಎಷ್ಟೋ ಒಂದು ಆ್ಯಪ್ಗಳ ಮುಖಾಂತರ ಫ್ರೀಲಾನ್ಸರ್ ಆರಾಮಾಗಿ ಸಿಕ್ಬಿಡ್ತಾರೆ. ಸೊ ಅಂಥವ್ರಿಗೆ ಹೋಗಿ, ಸೊ ಫಾರ್ ಎಕ್ಸಾಂಪಲ್ ಅಪ್ವರ್ಕ್ ಇರಬಹುದು, ಅಥವಾ ಫೀವರ್ ಇರಬಹುದು, ಅಥವಾ ರಿವರ್ ಇರ್ಬೋದು. ಈ ರೀತಿ ಸಾಕಷ್ಟು ಆನ್ಲೈನ್ ವೆಬ್ಸೈಟ್ಗಳಲ್ಲಿ ನಿಮಗೆ ತುಂಬ ಪ್ರತಿಭಾನ್ವಿತ ಫ್ರೀಲಾನ್ಸರ್ ವರ್ಕರ್ಸ್ ಸಿಗ್ತಾರೆ ನಿಮಗೆ. ಸೊ ಅಂತಹ ಒಂದು ಮೂಲಕವೂ ಕೂಡ ನೀವು ಒಂದಷ್ಟು ಜನ ನಿಮ್ದೊಂದು ಟೀಮನ್ನು ಬಿಲ್ಡ್ ಮಾಡ್ಕೊಳ್ಬಹುದು. ಸೊ ಅವ್ರ ಕಡೆಯಿಂದ ನಿಮಗೆ ಬೇಕಾದಂತಹ ಒಂದು ಕಂಟೆಂಟ್ ಕ್ರಿಯೇಟ್ ಮಾಡ್ಕೊಳ್ಳೋದಿರ್ಬೋದು, ಅಥವಾ ಒಂದು ಸ್ಕ್ರಿಪ್ಟ್, ಒಂದು ಸ್ಕ್ರೀನ್ ಪ್ಲೇ ಅದನ್ನು ರೆಡಿ ಮಾಡ್ಕೊಳ್ಳೋದಿರಬಹುದು. ಜೊತೆಗೆ ವಿಡಿಯೋ ಎಡಿಟರ್ಸು, ವಿಡಿಯೋ ಹೆಂಗೆ ರೆಡಿ ಮಾಡಬೇಕು, ನಾವು ಒಂದು ನಮ್ಮ ಒಂದು ವಿಡಿಯೋವನ್ನು ನಾವು ತೋರಿಸ್ಬೇಕಂದ್ರೆ ಅದನ್ನು ಹೆಂಗೆ ನಾವು ಜನಕ್ಕೆ ಪ್ರೆಸೆಂಟ್ ಮಾಡಬೇಕು, ಇದೆಲ್ಲವನ್ನು ಕೂಡ ಡಿಸ್ಕಸ್ ಮಾಡ್ಕೊಳ್ಳಿ, ಒಂದು ಟೀಮನ್ನು ಬಿಲ್ಡ್ ಮಾಡ್ಕೊಳ್ಳಿ. ಅದಾದ ನಂತರದಲ್ಲಿ ನಿಮಗೆ ಏನು ನೀಡ್ಸ್ ಬೇಕು, ಅಥವಾ ನೀವು ಎಲ್ಲಿ ಯಾವಾಗ ಆ ಒಂದು ಕಂಟೆಂಟ್ಗೆ ಟೈಮ್ ಕೊಡಬೇಕು, ಇದನ್ನೆಲ್ಲವನ್ನು ಕೂಡ ಒಂದು ಟೈಮ್ ಟೇಬಲನ್ನು ರೆಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಾದ ನಂತರದಲ್ಲಿ ಒಂದು ಸಲ ನೀವು ಮಾಡಬೇಕಾಗಿರುವಂತಹ ಒಂದು ಕಂಟೆಂಟ್ ರೆಡಿ ಆದ ನಂತರ ಆ ಕಂಟೆಂಟ್ನ ನೀವು ಹೇಗೆ ಪೋಸ್ಟ್ ಮಾಡಬೇಕು ಅಥವಾ ಯಾವ ಒಂದು ಟೈಮ್ನಲ್ಲಿ ಪೋಸ್ಟ್ ಮಾಡ್ಬೇಕು ಅನ್ನೋದನ್ನ ಫಸ್ಟ್ ಪ್ರಯಾರಿಟಿ ಕೊಡಿ. Because ಒಂದು ಕನ್ಸಿಸ್ಟೆಂಟ್ ಆಗಿ ನೀವು ಇವತ್ತು ಒಂದಿನ ಮಾಡಿದ್ವಿ ಮತ್ತು ನಾಳೆ ಮಾಡಲಿಲ್ಲ ಅಂದರೆ ಆಗೋದಿಲ್ಲ. ಇವತ್ತು ಮಾಡಿದ್ರ ನಾಳೆನೂ ಮಾಡಬೇಕು, ಅದು ಕಂಟಿನ್ಯೂಸ್ ಪ್ರಾಸೆಸ್ ಆಗಿರಬೇಕು, ಜನಕ್ಕೆ ಅದು ರೀಚ್ ಆಗಬೇಕು. ಓಕೆ, ಇವರು ಇಂಥ ಟೈಮಲ್ಲಿ ಇಂಥ ದಿನ ಇಂಥ ವಿಡಿಯೋ ಹಾಕ್ತಾರೆ ಅನ್ನುವಂಥದ್ದು ಅವರ ಮೈಂಡಿಗೆ ಕ್ಯಾಚ್ ಆದರೆ ಆ ಟೈಮಿಗೆ ನಿಮಗೆ ಫಿಕ್ಸ್ಡ್ ಆಡಿಯನ್ಸ್ ಖಂಡಿತವಾಗ್ಲೂ ಸಿಕ್ಕೇ ಸಿಗ್ತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಒಂದು ರೆಗ್ಯುಲರ್ ಆಗಿ ಒಂದು ಕರೆಕ್ಟ್ ಆದಂತಹ ಒಂದು ಕನ್ಸಿಸ್ಟೆನ್ಸಿಯನ್ನು, ಒಂದು ಟೈಮ್ ಶೆಡ್ಯೂಲನ್ನು ಮೇಂಟೈನ್ ಮಾಡಬೇಕಾಗತ್ತೆ. ಸೊ ಆ ಒಂದು ಟೈಮ್ ಶೆಡ್ಯೂಲನ್ನು ಮೊದಲು ಫಿಕ್ಸ್ ಮಾಡ್ಕೊಳ್ಳಿ, ಅದೇ ಟೈಮ್ನಲ್ಲೇ ವಿಡಿಯೋಗಳನ್ನು ಅಪ್ಲೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಬರಬೇಕು. ಸೊ ಆ ಒಂದು ಬೇಸ್ ಮೇಲೆ ನಿಮ್ಮ ಅಲ್ಗರಿದಮ್ ಏನಿದೆ ಅದು ಜನರನ್ನ ರೀಚ್ ಆಗುತ್ತೆ. ಸೊ youtube ಲವರ್ಸ್ ಅಂದರೆ ಏನು, ರೆಗ್ಯುಲರ್ ಆಗಿ ಅವರು ಎಕ್ಸಾಕ್ಟಾಗಿ ಯಾವಾಗ ಒಂದು ಟೈಮ್ನಲ್ಲಿ ನೋಡ್ತಾರೆ ನಿಮ್ಮ ವಿಡಿಯೋಸ್ನ, ಯಾವ ಟೈಮಲ್ಲಿ ನೋಡ್ತಾರೆ, ಯಾವ ಟೈಮ್ನಲ್ಲಿ ಜಾಸ್ತಿ ಇನ್ಸೈಟ್ಸ್ ವ್ಯೂ ಆಗ್ತಿದೆ, ಇದನ್ನೆಲ್ಲವನ್ನು ಕೂಡ ಆಗಾಗ ಚೆಕ್ ಮಾಡ್ಕೊಳ್ತಾರೆ. ಸೊ ಒಂದು ಸಲ ನಿಮ್ಮ ವಿಡಿಯೋಗೆ ಅಪ್ ವ್ಯೂಸ್ ಆಯಿತು ಅಥವಾ ಒಂದು ಸಲ ಹೈಕ್ ವ್ಯೂಸ್, ತುಂಬ ಜಾಸ್ತಿ ವ್ಯೂಸ್ ಆಯಿತು ಅಂತ ಇಟ್ಕೊಳ್ಳಿ, ಅದಾದ ನಂತರ ನಿಮ್ಮ ಒಂದು ವಾಚ್ ಓವರ್ ಏನಿದೆ ಅದು ಕಂಪ್ಲೀಟ್ ಆಗಬೇಕಾಗತ್ತೆ. ಸೊ ಅದಾದ ನಂತರದಲ್ಲಿ ನಿಮ್ಮ ಒಂದು ಮಾನಿಟೈಸೇಷನ್ಗೆ ಇಷ್ಟು ಸಬ್ಸ್ಕ್ರೈಬರ್ಸ್ ಅಂತ ಇರ್ತಾರೆ, ಅಷ್ಟು ಸಬ್ಸ್ಕ್ರೈಬರ್ಸ್ ಆದಮೇಲೆ ಆಟೋಮೆಟಿಕ್ ಆಗಿ ನಿಮಗೆ ಆ್ಯಡ್ ಜನರೇಟ್ ಆಗುತ್ತೆ, ಆ್ಯಡ್ ರೆವಿನ್ಯೂ ಆಗುತ್ತೆ. ಸೊ ನಿಮಗೆ ಜಾಸ್ತಿ ವಿಡಿಯೋಸ್ ಎಲ್ಲಿ ನಿಮ್ಮದು ಜಾಸ್ತಿ ವ್ಯೂಸ್ ಆಗ್ತಿದೆ ಅಂತಹ ಒಂದು ವಿಡಿಯೋಗಳಿಂದ ನಿಮಗೆ ರೆಮ್ಯುನರೇಷನ್ ಅಂದರೆ ರೆವೆನ್ಯೂ ತುಂಬ ಜಾಸ್ತಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಥರ ಒಂದು ಕಂಟೆಂಟ್ಗಳನ್ನ ಕೊಡಿ. ಜೊತೆಗೆ ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ, ಇವಾಗ ನಿಮಗೆ ಒಂದು ವಿಡಿಯೋಗೆನೆ 1 ಮಿಲಿಯನ್ ವ್ಯೂ ಬಂತು ಅಂತ ಇಟ್ಕೊಳ್ಳಿ, ಅದಕ್ಕೆ $5,000ಗಿಂತ ಹೆಚ್ಚು ರೆವೆನ್ಯೂ ಬರುತ್ತೆ. $5,000 ಅಂತಂದ್ರೆ ನೀವೇ ಲೆಕ್ಕ ಹಾಕಿ, ಅದು ಲಕ್ಷ ಲಕ್ಷ ರೀಚ್ ಆಗುತ್ತೆ. ಸೊ ಲಕ್ಷ ಲಕ್ಷ ನೀವು ಅರ್ನಿಂಗ್ ಮಾಡ್ಬೋದು ಒಂದು ಮಂತಲ್ಲಿ. ಸೊ youtube ಸಕ್ಸಸ್ಗೆ ಒಂದು ಫೇಸ್ ರಿಕ್ವೈರ್ಡ್ ಇದೆ, ಒಂದು ಪರ್ಸನಾಲಿಟಿ ರಿಕ್ವೈರ್ಡ್ ಇದೆ. ನಾವು ನೋಡೋಕೆ ಚೆನ್ನಾಗಿರ್ಬೇಕು ಅಂತ ಅನ್ಕೊಂಡಿದ್ರೆ ಅದು ತಪ್ಪು. Because ಎಷ್ಟೋ youtube ಚಾನೆಲ್ಗಳಲ್ಲಿ ತಮ್ಮ ಫೇಸನ್ನ ತೋರಿಸದೆ ಲಕ್ಷ ಲಕ್ಷ ವ್ಯೂವರ್ಸ್ ಇದ್ದಾರೆ, ಅವರಿಗೆ ಲಕ್ಷ ಲಕ್ಷ ಅರ್ನಿಂಗ್ಸ್ ಇದೆ, ಲಕ್ಷ ಲಕ್ಷ ವ್ಯೂಸ್ ಇರುವಂತಹ ಫೇಮಸ್ ಚಾನೆಲ್ಗಳು ಕೂಡ ಇರುವಂತಹದ್ದು. ಸೊ ನಿಮಗೆ ನಿಮ್ಮ ಫೇಸನ್ನ ರಿವೀಲ್ ಮಾಡದೆ ನೀವು ವಾಯ್ಸ್ ಓವರಲ್ಲಿ ಮಾಡಬೇಕು, ನಾನು ವಾಯ್ಸ್ ಓವರಲ್ಲಿ ಮುಂದೆ ಹೋಗಬೇಕು, youtube ಚಾನಲನ್ನು ಮಾಡಬೇಕು ಅಂತ ಅಂದ್ಕೊಂಡ್ರು ಕೂಡ ನಿಮಗೆ ಖಂಡಿತವಾಗ್ಲೂ ಇದರಲ್ಲಿ ಯಾವುದೇ ರೀತಿ, ಯಾಕಂದ್ರೆ ಆಡಿಯನ್ಸ್ ಯಾವತ್ತೂ ಅಷ್ಟೇ ಕಂಟೆಂಟ್ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾರೆ. ಸೊ ಈಗ ಏನಾಗುತ್ತೆ ಅಂತಂದ್ರೆ, ಯಾರೋ ಒಬ್ರು ನೋಡೋದಕ್ಕೆ ಚೆನ್ನಾಗಿದ್ದಾರೆ, ಅವರ ಒಂದು youtube ಚೆನ್ನಾಗಿ ವರ್ಕೌಟ್ ಆಗ್ತಿದೆ ಅಂದ್ರೆ ಅಫ್ಕೋರ್ಸ್ ಅವರ ಒಂದು ಲುಕ್ಸ್ ಮೇಲೆ ಬಂದಿರುವಂತಹ ಆಡಿಯನ್ಸ್ ಇದ್ರೂ ಕೂಡ ಅದು ಅವರ ಒಂದು ಚಾನಲ್ಗೆ ಸೀಮಿತ ಆಗಿರ್ತಾರೆ. ಬಟ್ ಎಲ್ಲಾ ಕಡೆನೂ ಕೂಡ ಈ ಲುಕ್ಸ್ ಮ್ಯಾಟರ್ ಆಗೋದಿಲ್ಲ, ಕಂಟೆಂಟ್ ಮ್ಯಾಟರ್ ಆಗುತ್ತೆ. ಸೊ ಕಂಟೆಂಟ್ ಇದ್ದವ್ರಿಗೆ ಕಟೌಟ್ ಬೇಡ ಅಂತ ಹೇಳ್ತಾರೆ. ಅದೇ ರೀತಿ ನಿಮ್ಮ ಹತ್ರ ಒಳ್ಳೆ ಕಂಟೆಂಟ್ ಇತ್ತು ಅಂದ್ರೆ ನಿಮ್ಮ youtube ಚಾನಲ್ ಖಂಡಿತವಾಗ್ಲೂ ಕ್ಲಿಕ್ ಆಗೋದ್ರಲ್ಲಿ ಯಾವ್ದು ಡೌಟೇ ಇಲ್ಲ ಅಂತಲೇ ಹೇಳ್ಬೋದು. ಸೊ ನೋಡೋದ್ರಲ್ಲ, ನೀವು ಕೂಡ ನಿಮ್ಮ ಒಂದು youtube ಚಾನಲನ್ನು ಓಪನ್ ಮಾಡುವಂತಹ ಒಂದು ಕನಸನ್ನ ಇಟ್ಕೊಂಡಿದ್ರೆ ಖಂಡಿತವಾಗ್ಲೂ ಆ ಒಂದು ಕನಸಿನ ಮೇಲೆ ನೀವು ಕೆಲಸ ಮಾಡಬೇಕು. ಆ ಒಂದು ಕನಸಿಗಾಗಿ ನೀವು ರಿಸರ್ಚನ್ನು ಮಾಡಬೇಕು. ಆ ಕನಸಿಗಾಗಿ ನೀವು ಡೆಡಿಕೇಶನಿಂದ ವರ್ಕ್ ಮಾಡಿ ನಿಮ್ಮ ಒಂದು 100% ಡಿಟರ್ಮಿನೇಷನ್ ಅಲ್ಲಿ ಕೊಟ್ಟರೆ ನೀವು ಕೂಡ ಸಕ್ಸಸ್ ಖಂಡಿತ ಆಗೇ ಆಗ್ತೀರಾ. ನೀವು ಕೂಡ ಈ ಥರ ಒಂದು youtubers ಥರನೇ ಲಕ್ಷ ಲಕ್ಷ ದುಡಿಬಹುದು.